ನಮಸ್ಕಾರ. ಚುನಾವಣೆ ಆದ ನಂತರ ಮತ್ತು ಫಲಿತಾಂಶ ಎಲ್ಲ ಬಂದ ನಂತರ, ನೀತಿ ಸಂಹಿತೆ ಲಿಫ್ಟ್ ಆದ ನಂತರ ಮೊದಲನೆಯ ಒಂದು ಪತ್ರಿಕಾಗೋಷ್ಠಿ ತಮ್ಮೆಲ್ಲರಿಗೂ ಕೂಡ ಸ್ವಾಗತ. ಮತ್ತು ವಿಶೇಷವಾಗಿ ತಮ್ಮೆಲ್ಲರ ಒಂದು ಕಳೆದ ಎರಡೂವರೆ ಮೂರು ತಿಂಗಳು ತಮ್ಮೆಲ್ಲರ ಒಂದು ಸಹಕಾರ ಏನಿತ್ತು, ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಕೂಡ ಸಹಕರಿಸಿದಿರಿ, ನಮಗೆ ಬೆಂಬಲಿಸಿದಿರಿ, ನಮ್ಮ ನಮ್ಮ ಎಲ್ಲ ಒಂದು ಸಾಧಕ ಬಾಧಕಗಳನ್ನು ತಾವು ಎಲ್ಲ ಇದು ಮಾಡುವ ಒಂದು ಕಾರಣದಿಂದ ತಮ್ಮೆಲ್ಲರೂ ಕೂಡ ನಾನು ಧನ್ಯವಾದಗಳನ್ನು ಹೇಳುತ್ತೇನೆ. ನಾವು ಕಲಬುರಗಿಯಲ್ಲಿ ಕಲಬುರಗಿಯಲ್ಲಿ ನಮ್ಮ ನೂತನಾಗಿ ಆಯ್ಕೆಯಾಗಿರುವಂತಹ ಸನ್ಮಾನ್ಯ ರಾಧಾಕೃಷ್ಣ ದೊಡ್ಡಮನಿಯವರು ಸುಮಾರು ಇಪ್ಪತ್ತೇಳು ಸಾವಿರ ಇನ್ನೂರ ಐದು ಮತಗಳ ಅಂತರದಿಂದ ಅವರು ಏನು ಗೆದ್ದಿದ್ದಾರೆ, ಅದು ಸಾಮಾನ್ಯ ಮಾತು ಮಾತಲ್ಲ. ಯಾಕಂದರೆ ಅವರು ಗೆದ್ದಿದ್ದು ಸುಮಾರು ನಾವು ಒಂದು ಒಂದು ಲಕ್ಷ ಮತಗಳು ಹಿಂದೆ ಇರ್ತಕ್ಕಂಥ ನಾವು ನಮ್ಮ ಅಖಿಲ ಭಾರತ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರು ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಒಂದು ಲಕ್ಷ ಮತಗಳ ಅಂತರದಿಂದ ಏನು ಸೋಲನ್ನು ಅನುಭವಿಸಿದ್ರು, ಅದನ್ನು ನಾವು ಮುರಿದು ಇವತ್ತಿನ ದಿವಸ ನಾವು ಗೆದ್ದಿದ್ದೀವಿ ಅಂದರೆ ಇದು ಸುಮಾರು ಒಂದು ಲಕ್ಷ ಇಪ್ಪತ್ತೈದು ಸಾವಿರ ಮತಗಳ ಒಂದು ಅಂತರವಾಗಿದೆ. ಇದು ಸಾಮಾನ್ಯ ಮಾತಲ್ಲ. ಬಿ ಜೆ ಪಿಯವರು ಇಡೀ ರಾಷ್ಟ್ರಮಟ್ಟದ ಹಾಗೂ ರಾಜ್ಯ ಮಟ್ಟದ ಎಲ್ಲ ಸಂಪನ್ಮೂಲಗಳು, ಶಕ್ತಿಗಳನ್ನು ಅವರು ನಮ್ಮ ಕಲಬುರಗಿ ಜಿಲ್ಲೆಯಲ್ಲಿ, ಯಾಕಂದರೆ this is a very important constituency, ನಮ್ಮ ಅಧ್ಯಕ್ಷರ ಎ ಐ ಸಿ ಸಿ ಅಧ್ಯಕ್ಷರ ಒಂದು ಕ್ಷೇತ್ರ ಇದೆ ಅಂತ ಎಲ್ಲ ಎಲ್ಲರ ಒಂದು ಕಣ್ಣ ನಮ್ಮ ಮೇಲೆ ಇದೆ. ಅದಕ್ಕೆ ತಾವೆಲ್ಲರೂ ಕೂಡ ಚುನಾವಣೆಯಲ್ಲಿ ನೋಡಿದ್ರಿ, ಮೊನ್ನೆ ಒಂದು ಎಂಟು ದಿವಸ ಹಿಂದೆ ಪ್ರತಿಯೊಂದು ಪ ಪ್ರತಿಯೊಂದು ಟೇಬಲಲ್ಲಿ, ಪ್ರತಿಯೊಂದು ರೌಂಡಲ್ಲಿ ಹೆಚ್ಚು ಕಡಿಮೆ ಆಗ್ತಾ ಒಂದು ಹಾವು ಏಣಿ ಒಂದು ಸರಾಸರಿ ನಡೀತಾ ಇತ್ತು. ಇವತ್ತು ನಾವು ಗೆದ್ದಿದ್ದೀವಂದರೆ ಇಡೀ ನಮ್ಮ ಕಲಬುರಗಿ ಅಲ್ಲಿ ಇರ್ತಕ್ಕಂಥ ಪಕ್ಷದ ವತಿಯಿಂದ ಅವರಿಗೆ ನಾವು ಧನ್ಯವಾದಗಳನ್ನು ಹೇಳ್ತೇವೆ. ಮತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿ ನಾವು ಇಪ್ಪತ್ತೆಂಟು ಸೀಟ್ಗಳಲ್ಲಿ ಒಂಬತ್ತು ಸೀಟನ್ನು ನಾವು ಗೆದ್ದಿದ್ದೀವಿ. ಅದನ್ನು ಕೂಡ ಹಿಂದೆ ಎರಡು ಸಾವಿರ ಹತ್ತೊಂಬತ್ತರಲ್ಲಿ ಒಂದೇ ಒಂದು ಸೀಟ್ ನಾವು ಗೆದ್ದಿದ್ದೀವಿ. ಒಂದರಿಂದ ಒಂಬತ್ತು ಸೀಟ್ ನಾವು ಗೆದ್ದಿದ್ದೀವಿ. ಬಹುಶಃ ತಾವೆಲ್ಲೂ ಹೇಳ್ತಾ ಇರ್ಬೋದು ಕಡಿಮೆ ಆಗಿದೆ ಅಂತ, ಅದಕ್ಕನ್ನು ನಾವು ಒಪ್ಕೊಳ್ತೀವಿ. ಯಾಕಂದರೆ ನಮ್ಮ ನಿರೀಕ್ಷೆ ನಮ್ಮ ನಿರೀಕ್ಷೆ ಕನಿಷ್ಠ ಹದಿನೈದರಿಂದ ಹದಿನಾರು ಸೀಟ್ ನಾವು ಗೆಲ್ಲೇ ಗೆಲ್ತೀವಂತ ಒಂದು ಭರವಸೆ ಇತ್ತು. ಅಖಿಲ ಭಾರತ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರು ಇಲ್ಲಿ ಬಂದಿದ್ರು, ಹಾಗೂ ಎ I C C ಪ್ರಧಾನ ಕಾರ್ಯದರ್ಶಿ ಪ್ರಧಾನ ಕಾರ್ಯದರ್ಶಿಗಳಾಗಿರುವಂಥ ನಮ್ಮ ಮುಖಂಡರುಗಳಾಗಿರುವಂಥ ನಾಯಕಿಯಾಗಿರುವಂಥ ಪ್ರಿಯಾಂಕಾ ಗಾಂಧಿ ಅವರು ಬಂದಿದ್ದರು. ಮಾನ್ಯ ಮುಖ್ಯಮಂತ್ರಿಯವರು, ಉಪಮುಖ್ಯಮಂತ್ರಿಯವರು ಎಲ್ಲರೂ ಕೂಡ ಬಂದಿದ್ದರು. ಇಡೀ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಇಲ್ಲಿ ಎಲ್ಲ ಕಡೆ ಇರ್ತಕ್ಕಂಥ ಒಂದು ಸಂಚಲನ ಏನಿತ್ತು, ಜನ ಒಂದು ಸ್ಪಂದನೆ ಏನಿತ್ತು, ಮತ್ತು ನಾವು ಕೊಟ್ಟಿರುವಂಥ ಒಂದು ಗ್ಯಾರಂಟಿ ಹಳ್ಳಿಯಲ್ಲಿ ಇರ್ತಕ್ಕಂಥ ಒಂದು ಇದ್ದರೆ ನಾವು ಕನಿಷ್ಠ ಒಂದು ಹದಿನೈದರಿಂದ ಹದಿನಾರು ಸೀಟು ನಾವು ಗೆದ್ದೇ ಗೆಲ್ತೀವಂತ ಇತ್ತು. ಆದರೆ ನಾವು ಇವತ್ತು ಒಂಬತ್ತು ಸೀಟನ್ನು ನಾವು ಗೆದ್ದಿದ್ದೀವಿ. ಆದರೆ ಜನನೂ ನಮ್ಗೆ ಒಪ್ಕೊಂಡಿದ್ದಾರೆ, ಮೆಚ್ಕೊಂಡಿದ್ದಾರೆ. ಹಿಂದೆ ಇರ್ತಕ್ಕಂಥ ಸುಮಾರು ನೂರ ಮೂವತ್ತೈದು ಸೀಟ್ ನಮ್ಗೆ ಹೆಂಗೆ ಕೊಟ್ಟಿದ್ದಾರೆ, ಆ ಒಂದು ರೀತಿಯಿಂದ ಒಂಬತ್ತು ಸೀಟು ನಾವು ಗೆದ್ದಿದ್ದೀವಿ. ಮತ್ತು ವಿಶೇಷವಾಗಿ ಇಡೀ ಕಲ್ಯಾಣ ಕರ್ನಾಟಕ ನಾವು ಒಂಬತ್ತರಲ್ಲಿ ಐದು ನಾವು ಗೆದ್ದಿದ್ದು ಕಲ್ಯಾಣ ಕರ್ನಾಟಕದಲ್ಲಿ. ಇದು ಸಣ್ಣ ಮಾತಲ್ಲ. ಇದು ಇಡೀ ನಮ್ಮ ಈ ಒಂದು ಭಾಗದಲ್ಲಿ, ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಇರ್ತಕ್ಕಂಥ ಒಂದು ಕೋಟಿ ಹನ್ನೆರಡು ಲಕ್ಷ ಜನಸಂಖ್ಯೆ ಏನಿದೆ, ಎಲ್ಲ ಏಳು ಜಿಲ್ಲೆಯಲ್ಲಿ ಐದು ಲೋಕಸಭಾ ಕ್ಷೇತ್ರಗಳಲ್ಲಿ ಎಲ್ಲ ಕಡೆ ಕಾಂಗ್ರೆಸ್ ಮಯ ಆಗಿದೆ, ಕಾಂಗ್ರೆಸ್ ಮಯ ಆಗಿದೆ, ಬಿ ಜೆ ಪಿ ಮಾಯ ಆಗಿದೆ ಅಂತ ಈಗಾಗಲೇ ನಾವು ಕೂಡ ಕೇಳಿದ್ದೀವಿ. ಬಿ ಜೆ ಪಿ ಎಲ್ಲೂ ಕೂಡ ನಾವು ನೋಡ್ತಾ ಇದ್ದೀವಿ, ಇದು ಎಂದೂ ಆಗಿರಲಿಲ್ಲ. ಹಿಂದೆ ಹಿಂದೆ ಚುನಾವಣೆಯಲ್ಲಿ ಎರಡು ಸಾವಿರ ಒಂಬತ್ತು ಚುನಾವಣೆಯಲ್ಲಿ ಆಗಿರ್ಬೋದು, ಮತ್ತು ಎರಡು ಸಾವಿರ ಹದಿನಾಲ್ಕನೇ ಚುನಾವಣೆಯಲ್ಲಿ ಆಗಿರಬಹುದು. ನಮ್ಮ ತಂದೆಯವರು ದಿವಂಗತ ಧರಮ್ ಸಿಂಗ್ ಸಾಹೇಬ್ರು ಎರಡು ಸಾವಿರ ಒಂಬತ್ತರಲ್ಲಿ, ಮತ್ತು ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಬೀದರ್ ಮತ್ತು ಕಲಬುರಗಿಯಿಂದ ನಾವು ಗೆದ್ದಿದ್ವಿ. ಆದರೆ ಒಂದೇ ಸತಿ ಐದಕ್ಕೈದು ನಾವು ಗೆದ್ದಿದ್ದು ಉದಾಹರಣೆ ಇಲ್ಲ. ಹಿಂದೆ ಬಿ ಜೆ ಪಿಯವ್ರು ಗೆದ್ದಿದ್ರು, ಈ ಬಾರಿ ಕಾಂಗ್ರೆಸ್ ನಾವು ನಾವು ಗೆದ್ದಿದ್ದೀವಿ. ಇದಕ್ಕೆ ಒಂದು ಪ್ರಮುಖವಾದ ಒಂದು ಕಾರಣ ಏನಿದೆ ಅಂದರೆ ನಮ್ಮ Article three seventy one J ತಿದ್ದುಪಡಿ. ಹೆಂಗೆ ಹಿಂದೆ ಬಂದಿರುವಂಥ ಎರಡು ಸಾವಿರದ ಒಂಬತ್ತರಲ್ಲಿ ರಾಹುಲ್ ಗಾಂಧಿ ಅವರು ಅವ್ರು ಹೇಳಿದರು, ನೀವು ಮತ್ತೊಮ್ಮೆ ನಮಗೆ ಆಶೀರ್ವಾದ ಮಾಡಿದ್ರೆ ನಾವು Article three seventy one J ತಿದ್ದುಪಡಿ ಮಾಡ್ತೀವಂತ ಒಂದು ಮಾತನ್ನು ಹೇಳಿದ್ರು ಅವರು ನಮ್ಮ ಕಲಬುರಗಿಯಲ್ಲಿ ಎನ್ ವಿ ಗ್ರೌಂಡಲ್ಲಿ. ಅದೇ ರೀತಿಯಲ್ಲಿ ನಾವು ನುಡಿದಂತೆ ನಡೆದಿದ್ದೀವಿ. ನಾವು Article three seventy one J ತಿದ್ದುಪಡಿ ಮಾಡಿ ಎಲ್ಲ ಕಡೆ ಅಭಿವೃದ್ಧಿಯಾಗಿ, ಮೊಟ್ಟ ಮೊದಲಾಗಿ ನಮ್ಮ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿಗೆ ಅವರು ಒಂದು ಸಾವಿರ ಕೋಟಿ ಕೊಟ್ಟಿದ್ದರು. ನಂತರ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾಗಿರುವಂಥ ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಒಂದು ಸಾವಿರ ಇದ್ದಿದ್ದು ಹದಿನೈದು ನೂರು ಕೋಟಿ ಮಾಡಿದ್ರು. ಹದಿನೈದು ನೂರು ಕೋಟಿ ಇದ್ದಿದ್ದು ಕಳೆದ ಒಂದು ಸರ್ಕಾರದಲ್ಲಿ ಮೂರು ಸಾವಿರ ಕೋಟಿ ಆಗಿತ್ತು. ನಾವು ಮತ್ತೆ ಅಧಿಕಾರಕ್ಕೆ ಬಂದ ನಂತರ ಮೂರು ಸಾವಿರ ಕೋಟಿ ನಾವು ಕೊಡ್ತೀವಂತ ನಾವು ಹೇಳಿ ಹೇಳಿದ್ವಿ, ಐದು ಸಾವಿರ ಕೋಟಿ ಕೊಡ್ತೀವಂತ ಏನು ಹೇಳಿದ್ದೀವಿ. ಹಿಂದೆ ಇರ್ತಕ್ಕಂಥ ಒಂದು ನಾವು ನಾವು ಅಧಿಕಾರಕ್ಕೆ ಬಂದ ನಂತರ ಕಳೆದ ಕಳೆದ ಒಂದು ಹತ್ತು ತಿಂಗಳಲ್ಲಿ ನಮ್ಮ ಸರ್ಕಾರ ಬಂದ ನಂತರ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಸುಮಾರು ಮೂರು ಸಾವಿರ ಕೋಟಿ ರೂಪಾಯಿ ಏನು ನಾವು ನೀಡಿದ್ದೀವಿ. ಇಡೀ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಇರ್ತಕ್ಕಂಥ ಏಳು ಜಿಲ್ಲೆ ಮತ್ತು ನಲವತ್ತೊಂದು ತಾಲೂಕುಗಳಲ್ಲಿ ಎಲ್ಲ ಎಲ್ಲ ಕಡೆಯೂ ಕೂಡ ಈ ಒಂದು ಅನುದಾನ ಹೋಗಿ ಮುಟ್ಟಿದೆ.